Hi hello, welcome back to my YouTube channel Mr Teju n official. ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ ತೇಜನ್. ಇದು ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ. ಈಗ ನಾನು ಹೇಳ್ತಿರೋ ರಾಜ್ಯ ಖುಷಿ ಪಡುವಂಥ ಸುದ್ದಿ ಅಲ್ಲ, ಆದರೆ ಹಿಂಗಂತ ಹೇಳ್ಕಂತ ತುಂಬಾ ಸುದ್ದಿ ಮಾಡಿರೋಂಥ ಒಂದು ಹುಡುಗಿ ದಿವ್ಯಾ ವಸಂತ. ಒಂದು TV ಶೋನಲ್ಲಿ ನ್ಯೂಸ್ ಆ್ಯಂಕರ್ ಆಗಿ ಕೆಲಸ ಮಾಡ್ತಿದ್ದಂತಹ ಇವಳು ಈ ಒಂದು ಡೈಲಾಗ್ನ ಹೇಳಿ ತುಂಬಾ ಹೆಸರು ಮಾಡಿದಂತಹ ಹುಡುಗಿ. ಯಾವ ಮಟ್ಟಕ್ಕೆ ಅಂದರೆ ಗಿಚ್ಚಿ ಗಿಲಿಗಿಲಿ ಅನ್ನೋ ಒಂದು ಶೋಗೆ ಕಂಟೆಸ್ಟೆಂಟ್ ಆಗೋ ಲೆವೆಲ್ಲಿಗೆ ಇವರು ಈ ಒಂದು ಡೈಲಾಗಿಂದ ಹೆಸರು ಮಾಡ್ತಾರೆ. ಸುದ್ದಿ ಕೊಟ್ಟವರೇ ಈಗ ಸುದ್ದಿ ಆಗಿದ್ದಾರೆ. ಯಾವ ಕಾರಣಕ್ಕೆ ಗೊತ್ತಾ? ಇವರು ತುಂಬ ಚಾಲಾಕಿ ಇದ್ದಾರೆ. ಈ ಇವಳೇನು ದಿವ್ಯಾ ವಸಂತ ಅವರ ಗ್ಯಾಂಗ್ ಇದೆಯಲ್ಲ, ಪಾಪ ದುಡ್ಡಿರೋರ್ನ ಬುಟ್ಟಿಗೆ ಹಾಕೋಣದು ಅಥವಾ ಎದುರಿಸೋದು, ಯಾವುದೋ ಒಂದು ವಿಡಿಯೋ ಮಾಡ್ಕೊಂಬಿಡೋದು, ಈ ಥರ ಎದುರಿಸ್ಬಿಟ್ಟು ದುಡ್ಡು ಕಿತ್ಕೊಳೋದು. ಇವ್ರು ಮಾಡಿದಂಥ ಕಚಡ ಕೆಲಸ ಏನಪ್ಪ ಅಂದರೆ, ಒಂದು ಸ್ಪಾ ಸೆಂಟರ್ಗೆ ಹೋಗ್ತಾರೆ. ಈ ಸ್ಪಾ ಸೆಂಟರ್ಗೆ ದಿವ್ಯಾ ವಸಂತ ಅವರು ಒಂದು ಹುಡುಗಿನ ಕೆಲ್ಸಕ್ಕೆ ಸೇರಿಸ್ತಾರೆ. ಕೆಲ್ಸಕ್ಕೆ ಸೇರಿಸಿದ ಸುಮಾರು ದಿನ ಆದಮೇಲೆ ಆ ಒಂದು ಸ್ಪಾ ಸೆಂಟರ್ಗೆ ಈ ದಿವ್ಯಾ ವಸಂತ ಇದ್ದಾಳಲ್ಲ, ಇವರ ತಮ್ಮ ಹೋಗ್ತಾನೆ. ಈ ತಮ್ಮ ಹೋಗ್ಬಿಟ್ಟು ಈ ದಿವ್ಯಾ ವಸಂತ ಸೇರಿಸಿರೋ ಹುಡುಗಿ ಜೊತೆನೆ ಮಸಾಜ್ ಮಾಡಿಸ್ಕೋಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಅವ್ರೇನು ಮಾಡ್ತಾರೆ, ಆ ಹುಡುಗಿ ಕೈಲೇ ಮಸಾಜ್ ಮಾಡಿಸ್ತಾರೆ. ಬಟ್ ಇಲ್ಲೇ ಇರೋದು ಇವನು ಏನು ಕಚಡ ಕೆಲಸ ಮಾಡಿದ್ದಾನೆ ಅಂದರೆ, ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಂಡು ಅವಳ ಜೊತೆ ಒಂಚೂರು ಕ್ಲೋಸಪ್ ಆಗಿ ಫೋಟೋ ಎಲ್ಲ ವಿಡಿಯೋ ಎಲ್ಲ ತಕ್ಕೊಂಡಿದ್ದಾನೆ. ಒಂಚೂರು ಕಳ್ಳ ರಸಿಕ್ ನನ್ನ ಮಗ, ಎಂಥ ಕಚಡ ಕೆಲಸ ಮಾಡಿದ್ದಾನೆ ನೋಡ್ರಿ. ಒಂಚೂರು ಕ್ಲೋಸ್ ಆಗಿರೋ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಬಿಟ್ಟು ತಗೊಂಡೋಗಿ ಅಕ್ಕಂಗೆ, ದಿವ್ಯಾ ವಸಂತ ಅಕ್ಕಂಗೆ ಕೊಟ್ಬಿಡ್ತಾನೆ. ಯಾರು? ಅವನ ತಮ್ಮ, ಕಚಡ ನನ್ನ ಮಗ. ಕೊಟ್ಬಿಟ್ಟು ಇವಳು ದಿವ್ಯಾ ವಸಂತ ಕೇಳಬೇಕಾ, ದುಡ್ಡು ಮಾಡೋಕ್ಕಿದೆ ಚಾನ್ಸು. ಇವಳು ಮಾಡೋ ಕಚಡ ಕೆಲಸ ಇನ್ನೊಂದೇನಪ್ಪ ಅಂದರೆ, ಈ ರಾಜ್ ನ್ಯೂಸ್ ವೆಂಕಟೇಶ್ ಅಂತ ಮಾಲೀಕ ಇದ್ದಾನೆ. ರಾಜ್ ನ್ಯೂಸ್ ಚಾನಲ್ ಏನಿದೆ ಅದರ ಮಾಲೀಕ ಈ ವೆಂಕಟೇಶ್ ಅಂತ. ಇವ್ರದ್ದೊಂದು ಗ್ಯಾಂಗ್ ಇದೆ, ಇದಕ್ಕೆ ಮಾಲೀಕ ಅವನೇ ವೆಂಕಟೇಶ್ ಅಂತ. ಸೆಕೆಂಡ್ ಇವಳೆ ದಿವ್ಯಾ ವಸಂತ. ಏನು ಮಾಡ್ತಾರೆ ಅಂದರೆ, ಅವಳು ತಗೊಂಡೋಗಿ ಅವನಿಗೆ ಕೊಟ್ಟಾಗ ಆ ರಾಜ್ ನ್ಯೂಸ್ ಇದೆಯಲ್ಲ, ಅದರಲ್ಲಿರುವಂಥ ಒಬ್ಬ ವ್ಯಕ್ತಿನ, ಅಲ್ಲೇ ಕೆಲಸ ಮಾಡುವಂಥ ವ್ಯಕ್ತಿನ ಅವನ ಹತ್ರ ಕಳಿಸ್ತಾನೆ. ಯಾರ ಹತ್ರ? ಸ್ಪಾ ಸೆಂಟರ್ ಇದೆಯಲ್ಲ ಅದ್ರ ಮಾಲೀಕನ ಹತ್ರ. ನೋಡು, ಈ ಥರ ಎಲ್ಲ ದಂಧೆ ನಡೆಸ್ತಾ ಇದೀಯ ನೀನು, 15 ಲಕ್ಷ ಕೊಡಲಿಲ್ಲ ಅಂದರೆ ಇದನ್ನ ಬ್ರೇಕಿಂಗ್ ನ್ಯೂಸ್ ಮಾಡ್ತೀನಿ. ಅದು ಒಂದು ಚಾನಲಲ್ಲಿ, ನಮ್ಮ ಚಾನಲಲ್ಲ, ಎಲ್ಲ ಚಾನಲಲ್ಲೂ ಬ್ರೇಕಿಂಗ್ ನ್ಯೂಸ್ ಮಾಡ್ತೀನಿ ಅಂತ. ಪಾಪ ಅವನು ಹೆದರ್ಕಂತಾನೆ. ಇಲ್ಲ ಇಲ್ಲ, ನನ್ನ ಕೈಲಿ 15 ಲಕ್ಷ ಕೊಡೋಕ್ಕಾಗಲ್ಲ, 1 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾನೆ. ಅವನು ಒಪ್ಪಲ್ಲ.
1 ಲಕ್ಷ ಬೇಡ, 8 ಲಕ್ಷ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಈ ಡಿಮ್ಯಾಂಡ್ ಮಾಡಿದಾಗ ಅವನ ಕೈಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಈಗ ತಪ್ಪು ಅವನು ಮಾಡಿಲ್ಲ, ಹಾಗಾಗಿ ಏನು ಮಾಡ್ತಾನೆ, ಸೀದಾ ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ. ಇಲ್ಲಿ ಅಕ್ಕಂಗೆ ಗುಮ್ತಾರೆ ಈಗ ಯಾರ್ಯಾರಿಗೆ, ರಾಜ್ ನ್ಯೂಸ್ ಮಾಲೀಕ ವೆಂಕಟೇಶ್, ದಿವ್ಯಾ ವಸಂತ ಮತ್ತು ಅವ್ರ ತಮ್ಮ, ಇತರರು, ಅವ್ರ ಗ್ರೂಪಲ್ಲಿ ಯಾರ್ಯಾರು ಇದ್ರೋ ಅವ್ರಿಗೆಲ್ಲರೂ. ಅದು ಸ್ಪಾ ಸರ್ಚಿಂಗ್ ಅಂತ ಅವ್ರ ಗ್ರೂಪ್ ವಾಟ್ಸಪ್ ನೇಮ್ ಅದು. ಎಂಥ ಕಚಡ ನನ್ನ ಮಕ್ಕಳು, ದುಡ್ಡು ಮಾಡೋಕೆ ಏನೆಲ್ಲ ಮಾಡ್ತಾರೆ ನೋಡಿ. ಇವಳಿಗೆ ಹೆಸರಿತ್ತು, ಎಲ್ಲ ಇತ್ತು, ಆದ್ರೆ ಏನು ಮಾಡಲಿ, ನಾಲಿಗೆ ಒಂಚೂರು ನೆಟ್ಟಿಗಿರಲಿಲ್ಲ ಅಷ್ಟೇ. ಇಂಥ ಕಚಡ ಕೆಲಸ ಮಾಡೋ ಇವ್ರಿಗೆ ಈಗ FIR ದಾಖಲಾಗಿ ದಿವ್ಯಾ ವಸಂತ ಎಸ್ಕೇಪು. ಕಣ್ಣಿಗೆ ಕಾಣ್ತಿಲ್ಲ ಅವಳು ಪಾಪ. ಇವೆಲ್ಲ ಆದಮೇಲೆ ಎಲ್ಲಿ ಹಾಕ್ಕೊಂಡು ಹೊಡ್ತಾರೆ ಅಂತ ಅವಳು ಎಸ್ಕೇಪ್ ಆಗಿದ್ದಾಳೆ. ಎಲ್ಲೋಗ್ತಾಳೆ? ಸಿಕ್ಕೇ ಸಿಗ್ತಾಳೆ. ಈಗೆಲ್ಲ ದರ್ಶನ್ ಫ್ಯಾನ್ಸ್ಗಳು ಅಕ್ಕನ ರುಬ್ತವ್ರೆ. ಅಕ್ಕನ ಕರ್ಮ ಅನ್ನೋದು ಇಷ್ಟು ಬೇಗ ಒಬ್ರಿಗೆ ತಟ್ಟುತ್ತೆ ಅನ್ನೋದು ಇವಳೇ ಸಾಕ್ಷಿ. ತಿಕ್ಕ ಮುಚ್ಕೊಂಡು ಏನೋ ಇರೋದು ಬಿಟ್ಟು ಇಲ್ದ ಸಲ್ಲದ ಮಾತಾಡ್ಕೊಂಡು ಟ್ರೋಲ್ ಆಗಿ ಅಕ್ಕ ದುಡ್ಡುಗೋಸ್ಕರ ಈ ಥರ ಕೆಲಸಕ್ಕೆ ಇಳ್ದಿದ್ದಾಳೆ. ಅದರಲ್ಲಿ ಅವನೊಬ್ಬನೇ ಅಲ್ಲ ಪಾಪ, ನೂರಾರು ಜನಕ್ಕೆ ಈ ಥರನೇ ಮೋಸ ಮಾಡಿದ್ದಾರೆ. ಈಗ ಸುಮ್ಮನೆ ಬಿಡ್ತಾರಾ? ಅದು ಸಾಕ್ಷಿ ಸಮೇತ ಇವನು ರಾಜ್ ನ್ಯೂಸ್ ಮಾಲೀಕ ವೆಂಕಟೇಶ್ ಮಾತಾಡಿರೋಂಥ ಆಡಿಯೋ ನಿಮ್ಗೆ ಕೇಳಿಸ್ತೀನಿ. ಮಾತಾಡೋಂಥ ಆಡಿಯೋ ವೈರಲ್ ಆಗಿದೆ. ಮತ್ತು ದಿವ್ಯಾ ವಸಂತ ಅವರಿಗೆ ಅಮೌಂಟ್ ಹಾಕಿರುವಂಥ ಸ್ಟೇಟ್ಮೆಂಟ್ ಎಲ್ಲ ತಗೊಂಡಿದ್ದಾರೆ ಪೊಲೀಸು. ಈಗ ಅವಳನ್ನ ಹುಡುಕ್ತವ್ರೆ, ಸಿಕ್ಕಿರೆ ಅರೆಸ್ಟ್ ಮಾಡೋದೇ ಖಾರದ ಪುಡಿ ಅರಿಯದೆ ಅಕ್ಕಂಗೆ.
ಸರ್ ಹೇಳಿ ಸರ್.
ಏನಾಯ್ತು?
ಸರ್ ಅದೇ ಮಾತಾಡ್ತಾ ಇದ್ದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ದರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು ಎಷ್ಟು?
ನೀನ್ ಹೇಳು
ಅಲ್ಲ ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಯಾರು ಕೂಡ, ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ.
ಹ್ಞೂ
ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ. ಅವಳಿಗೇನ್ ಬುದ್ಧಿ ಬಿಡು, ಅವಳಿಗೆ ಮೇಲ್ ಕುಂತ್ಕೊಂಡು ಅವ್ರ ಯಾರನ್ನ ಮಾಡ್ತಾರ?
ಸರಿ ಸರ್.
ಹ್ಞೂ, ಮಾಡಲ್ಲ.
ತಮಾಷೆ ಅನ್ಕೊಂಡಿದ್ಯಾ ಹಿಂಗೆ ಅಂತ.
ಇಲ್ಲ ಸರ್, ಈಗ ಆ ಹುಡುಗಿ ಒಂದು ವಾರನೇ ಆಯಿತು ಸರ್ ಬಂದುಬಿಟ್ಟು. ಅವತ್ತಿಂದ ಅದು ಆದಾಗಲಿಂದ ಬಂದು ಸರ್, ಅವತ್ತಿಂದ ಅದು ಆದಾಗಲಿಂದ ಬಂದೇ ಇಲ್ಲ ಸರ್.
ನಾನೇನಪ್ಪ ಮಾಡ್ಲಿ, ಅವೆಲ್ಲ ನನಗ್ ಗೊತ್ತಿಲ್ಲಲ್ಲ.
ಫೋನ್ ಮಾಡ್ತಾಯಿದ್ದೀವಿ, ಫೋನು ಎತ್ತುತ್ತಾ ಇಲ್ಲ, ಸ್ವಿಚ್ ಆಫ್ ಅಂತ ಹೇಳುತ್ತೆ. ರಿಂಗ್ ಬ್ಲಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಟಿದ್ದಾರೆ ನಮ್ಮ ಸ್ಟಾಫ್ದು ಎಲ್ಲರದು ಇನ್ಕ್ಲೂಡ್. ಅವ್ರ ಮನೆ ಹತ್ರ ಹೋದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್, 8 ಲಕ್ಷ ಅಂದರೆ ನಾನು ಕ್ಲೋಸ್ ಮಾಡ್ಕೊಂಡು ಸರ್, 3 ದಿನದಿಂದ ಕ್ಲೋಸ್ ಮಾಡಿದ್ದೀನಿ ಸರ್.
ಬೇಡ ಬಿಡು, ಬೇಡ, ಕ್ಲೋಸ್ ಮಾಡಿದ್ಯಲ್ಲ, ನೆಮ್ಮದಿ ಹೋಗ್ಬಿಡು. ಇನ್ ಇದ್ರ ವಿಷಯ ಮಾತಾಡಕ್ ಹೋಗ್ಬೇಡ, ನನ್ಗೂ ಎಂದು ಕಾಲ್ ಮಾಡ್ಬೇಡ.
ಸರ್ ನೋಡಿ ಸರ್, ಇನ್ನೊಂದು ರೇಟ್ ಹೇಳಿ ಸರ್ ನನಗೆ. ಅಷ್ಟು ಅಂದರೆ ನಿಜವಾಗ್ಲೂ.
ರೇಟ್ ಹೇಳಕ್ಕೆ ಇದೇನ್ ಚೌಕ್ ತರಕಾರಿ ವ್ಯಾಪಾರ ನೀನು?
ಏ ಸರ್.
ಚಾನಲ್ ನಡ್ಸಕ್ ನಾವು 84-85 ಲಕ್ಷ ತಿಂಗ್ಳಿಗೆ ಖರ್ಚು.
ಇಲ್ಲ ಸರ್, ನಮ್ಮದು ಇದೆ ಸರ್ ಇಲ್ಲಿ ಖರ್ಚು. ತಿಂಗ್ಳಿಗೆ 6 ಲಕ್ಷ ಗಂಟ ಖರ್ಚಾಗ್ತಾಯಿದೆ ಸರ್.
ನಾನೇನು ಮಾಡಕ್ಕಾಗಲ್ಲ, ನಾನೇನ್ ಮಾಡ್ಲಿ ಹೇಳು, ನನಗ್ ಸಂಬಂಧ ಇಲ್ಲ. ನೀನ್ ಆಮೇಲೆ ಪದೇ ಪದೇ ದುಡ್ಡಿನ ವಿಷಯ ಹೇಳ್ಬೇಡ. ಇಷ್ಟು ಹೇಳಿದೀನಿ, ಆಗಂಗಿದ್ರೆ ನೋಡು, ಇಲ್ಲ ಅಂದ್ರೆ ಬಿಡು. ಸುಮ್ನೆ ನಾವೇನೋ, ನಾನು ಅದನ್ನು ನನಗೆ ಅದನ್ನು ಇಷ್ಟ ಇಲ್ಲ. ನೀನ್ ಹೇಳ್ತಾ ಇರೋದು ಕೇಳ್ತಾ ಇರೋದು ಅಷ್ಟೇ. ಇಲ್ಲಾಂದ್ರೆ ಅದು ಬೇಡ, ನೀನ್ ಕ್ಲೋಸ್ ಮಾಡ್ಕೊಂಡು ನೆಮ್ಮದಿ ಹೋಗು, ಸುಮ್ನೆ ಹಾಕ್ಬೇಕಿದೆಲ್ಲ.
ಸರ್, ನಾನು ಸೂಸೈಡ್ ಮಾಡ್ಕೋಬೇಕಾಯ್ತು ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ.
ಶಿವು, ನಾನು ಹೇಳೋದು ಅರ್ಥ ಆಗ್ತದಲ್ಲ ಶಿವು?
ಹಾಂ ಸರ್.
ಕ್ಲೀನಾಗಿ ಅರ್ಥ ಆಗ್ತದಲ್ಲ ಶಿವು? ಓನರ್ ಬೇರೆಯವನು ಎಲ್ಲ ಗೊತ್ತೈತೆ ನನಗೆ, ಗೊತ್ತಾಯ್ತಾ?
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ಇರೋದು ಸರ್.
ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಲ್ಲಿ ಏನು ಬಿಡು, ನೀನ್ ದುಡ್ಡು ಇಸ್ಕೋ.
ಸರ್, ನಾನು ಹಾಂ.
ನೀನ್ ಆ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು, ನೀನ್ ದುಡ್ಡು ರಿಕವರ್ ಆಗ್ತೈತೆ, ಬಿಟ್ಟಾಕು.
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ನಾನು ಇದ್ದೀನಿ ಸರ್. ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡೇನ.
ಅದಕ್ಕೇನೆ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಬಿಚ್ಕೊ, ನೀನ್ ದುಡ್ಡು ಬರ್ತೈತೆ ಹೋಗು.
ಹಾಂ.
ಅವ್ನು ಯಾವನು ಚಂಡೀಗರಲ್ಲಿ ಇತ್ಕೊಂಡು ಅವನೇನೋ ಅವನ್ನ ಮಾತಾಡೋ ಕೆಲಸ ಏನಾಯ್ತು? ಎಲ್ಲಾರು ನಿಮ್ದು ಯಾವ್ದೇ ಕಾರಣಕ್ಕೆ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ.
ಸರ್, ಇರಿ ಸರ್, ಅಂಕಲ್ ಫೋನ್ ಮಾಡಿ.
ಎಲ್ಲಾರು ಹೇಳ್ತಾರೆ ಪರ್ಮನೆಂಟ್ SIT ವೇಷವಾಟಿಕೆ ಅಡ್ಡ ಅದು ಅಂತ.
ಸರಿ ಸರ್, ಮಾಡ್ತೀನಿ ಸರ್.
ನನಗೆ ಕೇಳ್ಕೊಂಬಿಡಿಲ್ಲಿ, ಸಾಯಂಕಾಲ 5 ಗಂಟೆ ಒಳಗಡೆ ನೀನ್ ಎಸ್ ಅನ್ನು ನೋ ಅನ್ನು ಸಾಯಂಕಾಲದ ಒಳಗಡೆ 5 ಗಂಟೆ ಒಳಗಡೆ ಹೇಳ್ಬೇಕು, ಆಯ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನೀನು ಎಸ್ ಅಂದ್ರು 5 ಗಂಟೆ ಮೇಲೆ ಅದಾಗಲ್ಲ, ನ್ಯೂಸ್ ಓದೈತೆ.
ಹ್ಞೂ ಹ್ಞೂ
ನ್ಯೂಸ್ ಹೋದ್ಮೇಲೆ ಮುಗೀತು, ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಯ್ತಾ ಪೊಲೀಸ್ನವರು.
ಹ್ಞೂ ಹ್ಞೂ
ಆಮೇಲೆ ಅವನು ಓನರ್ ಗೀನರ್ ಎಲ್ಲ ಪೂರ್ತಿ ನೀನ್ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ.
ಹ್ಞೂ
ಅವನ ಮೇಲೆ ಕೇಸ್ ಆದೈತಲ್ಲ, ಓನರ್ ಮೇಲೆ, ಬಿಲ್ಡಿಂಗ್ ಓನರ್ ಮೇಲೆ, ಅವನು ಪಾರ್ಟಿ ಮಾಡ್ತಾರೆ.
ಹ್ಞೂ.
ಅವನ್ ಇಂಥದಕ್ಕೆ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ.
ಸರ್, ನಾವು ಪ್ರೊಫೆಷ್ನಲ್ಲೇ ನಡೆಸೋದು ಸರ್. ಯಾರೋ ಅವಳು ಮಾಡಿರೋ ತಪ್ಪಿಗೆ ನಮ್ಮ ಮೇಲೆಲ್ಲ ಕಮ್ಮಿ.
ಏ ನೀ ತಿರ್ಗಾ ಅದನ್ನೇ ಹೇಳಕ್ ಹೋಗ್ಬೇಡ. ವಿಡಿಯೋ ಆಯ್ತಲ್ಲ, ನೀನ್ ಪ್ರೊಫೆಷನಲ್ ನಡ್ಸೋದು ಅಂದ್ರೆ. ಇವಾಗ ಒಂದ್ ಆಫೀಸ್ ಇರ್ತದೆ, ಆಫೀಸ್ ಒಳಗೆ ಒಂದ್ ಮರ್ಡರ್ ಆಗ್ತದೆ. ಸರ್ ನನಗ್ ಗೊತ್ತಿಲ್ಲ, ಅವ್ರೇನೋ ಮರ್ಡರ್ ಮಾಡ್ಕೊಂಡ್ರೆ ನಾನು ಯಾರು, ನನ್ಗೇನ್ ಗೊತ್ತು ಅಂದ್ರೆ ಕೇಳ್ತಾರ?
ಸರಿ ಸರ್, ಆಯ್ತು ಸರ್, ನಾನು ಏನೋ ಮಾತಾಡ್ತೀನಿ ಸರ್.
ನನಗೆ 5 ಗಂಟೆ ಒಳಗಡೆ ಹೇಳ್ಬೇಕು.
ಹ್ಞೂ.
ಅದ್ರ ಮೇಲೆ ನೀನ್ ಮಾಡಕ್ ಹೋದ್ರೆ ನಾನು 5 ಗಂಟೆ ಮೇಲೆ ನಾನು ನಿನ್ನ ನಂಬರ್ ಬ್ಲಾಕ್ ಮಾಡ್ತೀನಿ.
ಸರಿ ಸರ್, ಆಯ್ತು ಸರ್.
ಸುಮ್ಮನೆ ಟೈಮ್ ತಗೊಳೋದು, ಸ್ಕ್ರೀನ್ ಶಾಟ್ ಕಳಿಸ್ಕೊಳೋದು ಅವೆಲ್ಲ ಬೇಕಾಗಿಲ್ಲ. ನಾನು ಯಾರಿಗೂ ಕಳಿಸ್.
ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.